ಕಳೆದುಕೊಂಡಿದ್ದ ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ವಾರಸುದಾರರಿಗೆ ಮರಳಿಸಿದ kalburgi ಜಿಲ್ಲಾ ಪೊಲೀಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದ ಪೊಲೀಸ್ ಆಯುಕ್ತಾಲಯ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ತಮ್ಮ ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡ ಬಗ್ಗೆ ಇ ಲಾಸ್ಟ್ ಮತ್ತು CEIR ಪೋರ್ಟಲ್ನಲ್ಲಿ ತಮ್ಮ ದೂರುಗಳನ್ನು ದಾಖಲಿಸಿದರು. ಕನಿಕಾ ಸಿಕ್ರಿವಾಲ್ IPS, ಉಪ ಪೊಲೀಸ್ ಆಯುಕ್ತರು, ಕಾನೂನು ಮತ್ತು ಸುವ್ಯವಸ್ಥೆ, kalburgi ನಗರ. ಪ್ರವೀಣ್ ಹೆಚ್ ನಾಯಕ್, ಉಪ ಪೊಲೀಸ್ ಆಯುಕ್ತರು, kalburgi ನಗರ. ಚಂದ್ರಶೇಖರ್, ಸಹಾಯಕ ಪೊಲೀಸ್ ಆಯುಕ್ತರು, ಉತ್ತರ ಉಪವಿಭಾಗ, kalburgi ನಗರ ರವರ ಮಾರ್ಗದರ್ಶನದಲ್ಲಿ ಸುಮಾರು 24,50,000 ರೂಪಾಯಿ ಬೆಲೆ ಬಾಳುವ 101 ಮೊಬೈಲ್ಗಳನ್ನು ಪತ್ತೆ ಮಾಡಿ ವಾರಸುದಾರರಿಗೆ ಹಿಂತಿರುಗಿಸಲಾಯಿತು. ಸದರಿ ಮೊಬೈಲ್ಗಳ ಪತ್ತೆ ಕಾರ್ಯದಲ್ಲಿ ಯಶಸ್ವಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಮಾನ್ಯ ಪೊಲೀಸ್ ಆಯುಕ್ತರಾದ ಶ್ರೀ ಚೇತನ್ ಆರ್ IPS, Kalburgi ನಗರರವರು ಶ್ಲಾಘಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಮಾರು 300 ಮೊಬೈಲಲ್ಲಿ ನಾವು 160 ಮೊಬೈಲನ್ನು CEIR ಪೋರ್ಟಲಲ್ಲಿ ಫೈಂಡ್ ಔಟ್ ಮಾಡಿದ್ದೀವಿ. ಅದರಲ್ಲಿ 101 ಮೊಬೈಲನ್ನು ನಾವು ಆಲ್ರೆಡಿ ವಶಪಡಿಸ್ಕೊಂಡಿದ್ದೀವಿ. ಅಂದರೆ ಈಗ ಕೆಲವು 300 ಮೊಬೈಲಲ್ಲಿ ಇನ್ನೂ ಆಕ್ಟಿವೇಟ್ ಆಗಿಲ್ಲ, ಕೆಲವು ಆ ಆಕ್ಟಿವೇಟ್ ಆದಾಗ ನಾವು ಮಾಡಿ. ಯಾವುದೇ ರೀತಿ ಅಪರಾಧಗಳಾದರೆ ನಗರ ಪೊಲೀಸ್ನವರು ಸನ್ನದ್ಧರಾಗಿದ್ದಾರೆ. ಸಾರ್ವಜನಿಕರು 112ಗೆ ಕರೆ ಮಾಡ್ಬೋದು ಏನಾರ ಇಮಿಡಿಯೇಟ್ ರೆಸ್ಪಾನ್ಸ್ಗೆ, ಅಥವಾ ಅವ್ರದ್ದು ಏನಾರ ಕಂಪ್ಲೇಂಟ್ಗಳಿದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ಬೋದು. ಪೊಲೀಸ್ ಸ್ಟೇಷನಲ್ಲಿ ಅವರು ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಅಲ್ಲಿ ಒಂದು ಏನು ಫೀಡ್ಬ್ಯಾಕ್ ಸಿಸ್ಟಮ್ ಇದೆ, ಅಲ್ಲಿ ತಾವು ರಿಪ್ಲೈಯನ್ನು ಕೊಡ್ಬೋದು. ಇಲ್ಲಾಂದರೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಸೀನಿಯರ್ ಆಫೀಸರ್ಸ್ ಫೋನ್ ನಂಬರ್ಗಳು ಡಿಸ್ಪ್ಲೇ ಆಗಿರುತ್ತೆ, ಅದಕ್ಕೂ ಕೂಡ ಸೀನಿಯರ್ ಆಫೀಸರ್ಸ್ಗೆ ಫೋನ್ ಮಾಡಿ ಅವರ ದೂರುಗಳನ್ನ ಹೇಳಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.